ಮಕರ ವ್ಯೂಹವನ್ನು ರಚಿಸಿರ್ತಾನೆ ಅವನು ಕರ್ಣ ಮೊದಲ ದಿನ. ಅದರ ಬಾಯಿಯ ಭಾಗದಲ್ಲಿ ಕರ್ಣ ನಿಂತಿರ್ತಾನೆ. ಅದರ ಕಣ್ಣಿನ ಭಾಗದಲ್ಲಿ ಶಕುನಿ ಮತ್ತು ಉಲೂಕ ಅಪ್ಪ ಮಗ ನಿಂತಿರ್ತಾರೆ. ಅದರ ತಲೆಯ ಭಾಗದಲ್ಲಿ ashwatthama ನಿಂತಿರ್ತಾನೆ. ಸೇನೆ ಆಕ್ರಮಣ ಮಾಡ್ತು ಅಂತಂದ ಕೂಡಲೇ ಅದು ವೇಗವಾಗಿ ಓಡೋಗೋದು ನೋಡ್ತೀವಲ್ಲ ನಾವು ದೃಶ್ಯಗಳಲ್ಲಿ, ಹಾಗಲ್ಲ ಇದು. ಹಾಗೆ ಒಂದು ಸೇನೆ ಹಾಗೆ ಮುಂದೆ ಹೋಗೋದೇ ಇಲ್ಲ. ಒಂದೇ ಅಳತೆಯಲ್ಲಿ ಅವ್ರ ಹೆಜ್ಜೆ ಇಟ್ಟಾಗ ಮಾತ್ರ ಯಾರ್ಯಾರೆಲ್ಲಿ ಇದ್ದಾರೋ ಅವರೇ ಮುಂದುವರಿಗೂ ಹೋಗೋದಕ್ಕೆ ಸಾಧ್ಯ ಆಗುತ್ತಲ್ವ. ಯುಧಿಷ್ಠಿರನಿಗೆ ನಮಗೆ ಗೊತ್ತಿದೆ ಮೊದಲಿಂದ ಇದು dhuryodhana ನಿಗೆ ಹೇಗೆ ಕರ್ಣ ತನ್ನನ್ನು ಗೆಲುವು ತಂದು ಕೊಡ್ತಾನೆ ಅಂತ ಇದೆಯೋ ಹಾಗೆ ದುರ್ಯ ಯುಧಿಷ್ಠಿರನಿಗೆ ಕರ್ಣನ ಬಗ್ಗೆ ಒಂದು ಭಯ ಇದ್ದೇ ಇದೆ ಮೊದಲಿನಿಂದಲೂ. ಕಳೆದುಕೊಂಡಿದ್ದೀನಿ ಅಂತಲೂ ಅನ್ನಿಸ್ತಾ ಇಲ್ವಾ, ಅಥವಾ ಈ ಅವಮಾನಗಳು ಅವನನ್ನು ಕಾಡ್ತಾ ಇಲ್ವಾ ಅಂತ ಅಂದರೆ ಈಗ ಹೇಳ್ತಾನೆ, ಒಳಗಡೆ ಮುಳ್ಳೊಂದು ಚುಚ್ಚಿಕೊಂಡು ಕೊರಿತಾ ಇದೆ, ಅದನ್ನು ಕಿತ್ತಾಕು ಇವತ್ತು ಅಂತ ಹೇಳ್ತಾನೆ. ಕೇರಳರು ಈ ಎಲ್ಲ ಸೇನೆಗಳು ಸೇನೆಗೆ ಮುಂದುವರೆದವು ಅಂತ.
ಕೇರಳ ಅಂತ ಹೆಸರಿದೆ ಸರ್?
ಹಾಂ, ಕೇರಳನೇ, ಈಗಿನ ಕೇರಳವೇ ಅದು. ಪಾಂಡ್ಯ ಅಂತ ಅಂದರೆ ತಮಿಳುನಾಡಿನ ಭಾಗಗಳು.
ತಮಿಳುನಾಡು. ಹ್ಞೂ.
ಯುದ್ಧ ಆರಂಭ ಆಗತ್ತೆ. ಅವನ ಆನೆ ಮತ್ತು ಈ ಭೀಮನ ಆನೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Mahabharata ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. Mahabharata ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ Vidvaan Jagadeesh Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಹದಿನಾರನೇ ದಿನದ ಯುದ್ಧವನ್ನು ನಾವೀಗ ಆರಂಭಿಸ್ತಾ ಇದ್ದೀವಿ. ಹದಿನೈದನೇ ದಿನದ ಯುದ್ಧ ಮುಗಿದು. ಸೊ ಹದಿನೈದನೇ ದಿನ ಏನಾಯ್ತೆಲ್ಲ ನಾವು ಆಲ್ರೆಡಿ ಗಮನಿಸಿದ್ದೀವಿ. ಕೇವಲ ಮೂರು ದಿನಗಳು ಮಾತ್ರ ಬಾಕಿ ಉಳ್ಕೊಂಡಿವೆ. ಕ್ಲೈಮ್ಯಾಕ್ಸ್ಗೆ ಹತ್ತಿರ ಬರ್ತಾ ಇದ್ದೀವಿ. ಮತ್ತು ಸುದೀರ್ಘ ಪಯಣ ಬಹುಶಃ ಇದು ಒಂದು ದಿನ, ಒಂದೊಂದು ದಿನಗಳು ಕೂಡ ಬಹಳ ಸುದೀರ್ಘವಾಗಿರ್ತವೆ. Yes sir.
ಹದಿನೈದು ದಿನಗಳು, ಎರಡು ಪರ್ವಗಳು ಮುಗಿದವು. ಅಂದರೆ ಇಬ್ಬರ ಸೇನಾಧಿಪತ್ಯ ಮುಗೀತು. ಹಿಂದೆ ಒಂದು ಸಲ ನಾವು ನೆನಪಿಸ್ಕೊಂಡಿದ್ವಿ, ಯುದ್ಧದ ಹದಿನೆಂಟು ದಿನಗಳನ್ನು dhuryodhana ನ ಪಕ್ಷದ ಸೇನಾಧಿಪತಿಗಳ ಹೆಸರಿನಲ್ಲೇ ಕರೆದಿರೋದು ಅಂತ. Bheeshma ಪರ್ವ, Drona ಪರ್ವ, ಕರ್ಣ ಪರ್ವ ಅಂತ.
ಹೌದು, ಹ್ಞೂ, ಕರ್ಣ ಪರ್ವ. ಹೌದು, ಹ್ಞೂ,
ಅಂದರೆ Mahabharata ನೋಡುವ ದೃಷ್ಟಿಕೋನ ಭಾಳ ವಿಭಿನ್ನವಾದದ್ದು ಅನ್ನೋದಕ್ಕೆ. ಈಗ ಕರ್ಣ ಪರ್ವ ಆರಂಭ ಆಗ್ತಾ ಇದೆ, ಕರ್ಣನ ದಿನಗಳಿದು. ಧೃತರಾಷ್ಟ್ರ ಕುತೂಹಲದಿಂದ ಕೇಳ್ತಾನೆ ಸಂಜಯನಲ್ಲಿ, ಪಟ್ಟಾಭಿಷಿಕ್ತನಾದ ಮೇಲೆ, ಸೇನಾಧಿಪತ್ಯವನ್ನು ವಹಿಸಿಕೊಂಡ ಮೇಲೆ ಕರ್ಣ ಏನು ಮಾಡ್ದ ಅಂತ.
ಓಕೆ, ಹ್ಞೂ ಹ್ಞೂ
ಸಂಜಯ ಉತ್ತರಿಸ್ತಾನೆ. ಏನಾಗತ್ತೆ, ರಾತ್ರಿ ವಿಶ್ರಾಂತಿಯೇ ಮಾಡದೆ ತ ಸಿದ್ಧತೆಗೆ ಮುಂದಾದ ತರಹ ಆಗಿಬಿಡತ್ತೆ. ಅಂದರೆ ಹೆಚ್ಚು ವಿಶ್ರಾಂತಿ ತೆಗೆದುಕೊಳ್ಳೋದಿಲ್ಲ, ಸನ್ನದ್ಧರಾಗಿ ಅಂತ ಆದೇಶ ಕೊಟ್ಟು ಬಿಡ್ತಾನೆ ಕರ್ಣ. ಹಾಗಾಗಿ dhuryodhana ಅದಕ್ಕೆ ಭಾಳ ಅದನ್ನು ಜೋರಾಗಿ ಮುಂದುವರಿಸ್ತಾನೆ. ಹಾಗಾಗಿ ಮಹತ್ಯಪರ ರಾತ್ರಿ ಆಯಿತು. ಅಂದರೆ ಅಪರ ರಾತ್ರಿಯಲ್ಲಿ ಅಂದರೆ ಅರ್ಧರಾತ್ರಿ ಕಳೆದು ಮುಂದಿನ ಭಾಗ ಆರಂಭ ಆಗ್ತಾ ಇದ್ದ ಹಾಗೆ, ಅಂದರೆ ಬ್ರಹ್ಮ ಮುಹೂರ್ತಕ್ಕಿಂತ ಅಲ್ಲ ಮೊದಲೇ ಸಿದ್ಧತೆಯನ್ನು ಆರಂಭ ಮಾಡಿಬಿಡ್ತಾರೆ ಅವತ್ತು. ವಿಶ್ರಾಂತಿಯೇ ಮಾಡಲಿಲ್ಲ ಅಂತಲ್ಲ, ಹೆಚ್ಚೊತ್ತು ವಿಶ್ರಾಂತಿ ಮಾಡೋದಿಲ್ಲ. ಎಲ್ಲ ಕಡೆ ಸಿದ್ಧರಾಗಿ ಸಿದ್ಧರಾಗಿ ಅನ್ನೋ ಮಾತುಗಳೇ ಕೇಳುತ್ತೆ. ಯೋಗೋ ಯೋಗೇತಿ ಸಹಸ ಪ್ರಾದುರಾಸೀನ್ ಮಹಾಸ್ವನಃ ಅಂತ. ಅಂದರೆ ಎಲ್ಲ ಕಡೆಗೆ ಯಾಕೆ ಆ ಶಬ್ದ ಬರುತ್ತೆ ಅಂದರೆ ಅದು ಬಹಳ ವ್ಯವಸ್ಥಿತವಾದ ತಂಡಗಳ ರಚನೆ ಇತ್ತು ಆವಾಗ. ಅಂದರೆ ಅಷ್ಟು ಕೋಟಿ ಕೋಟಿ ಇವರು ಅಂತ ಇದ್ರೂ ಸಣ್ಣ ಸಣ್ಣ ತಂಡಗಳು, ಅದಕ್ಕೊಬ್ಬ ನಾಯಕ, ಆ ನಾಯಕರುಗಳನ್ನು ಸೇರಿಸಿದ ನಾಯಕ, ಅವರುಗಳನ್ನು ಸೇರಿಸಿದ ನಾಯಕ, ಹೀಗಿರ್ತಾ ಇತ್ತು. ಹಾಗಾಗಿ ಅವನು ಅವನಿಗೆ ಹೇಳ್ದ, ಅವನು ಅವನ ಮುಂದಿನವನಿಗೆ ಹೇಳ್ದ, ಹೀಗೆ ಹೋಗ್ತಾ ಇತ್ತು ಅಂತ. ಒಂದು ಕೊನೆಯ ನಾಯಕನ ಕೊನೆಯ ನಾಯಕನ ತಂಡದಲ್ಲಿ ಐದು ಜನ ಹತ್ತು ಜನ ಮಾತ್ರ ಇರ್ತಾಯಿದ್ರು. ಅಂದರೆ ಒಬ್ಬ ವ್ಯಕ್ತಿ ಎಷ್ಟು ಜನರನ್ನು ನೋಡ್ಕೋಬೇಕು ಅಂದರೆ ಒಂದು ಹತ್ತು ಜನರನ್ನು ನೋಡ್ಕೋಬೇಕು ಅಂತ. ಯಾರಿದ್ರೂ ಅಷ್ಟೇ, ಇಲ್ಲಿಂದ ಹಿಡಿದು ಮೇಲಿನವರೆಗೂ ಅವನು ನ ಒಂದು ಹತ್ತು ಜನರ ಜೊತೆ ಮಾತ್ರ ಸಂಪರ್ಕದಲ್ಲಿದ್ದರೆ ಸಾಕು ಅನ್ನೋ ತರಹದ ಒಂದು ವ್ಯವಸ್ಥೆ ಸೇನೆಯಲ್ಲಿ ಕಾಣಿಸುತ್ತೆ ಅಲ್ಲಿ. ಹಾಗಾಗಿ ಎಲ್ಲ ಕಡೆಗೆ ಸನ್ನದ್ಧರಾಗಿ ಎನ್ನುವ ಮಾತು ಕೇಳ್ತಾ ಇತ್ತು. ಅದು ಅವರಿಗೆ ಒಂದು ಭಾಳ ಹೊಸ ಹುರುಪನ್ನು ತಂದು ಕೊಡ್ತಾ ಇತ್ತು ಒಟ್ಟು ಸೇನೆಗೆ. ಬಹಳ ಶಬ್ದಗಳು, ಒಂದು ನಿಧಾನವಾಗಿ ಸಮರವಾದ್ಯಗಳು ಮೊಳಗೋದಕ್ಕೆ ಆರಂಭ ಆಗಿದ್ದು, ಅದು ಅದಕ್ಕಿಂತ ಹೆಚ್ಚಾಗಿ ಒಬ್ಬರಿಗೊಬ್ಬರು ಸೂಚನೆ ಕೊಟ್ಕೊಳ್ತಾ ಇರೋದು, ಒಬ್ಬರೊಬ್ಬರು ಮಾತಾಡ್ಕೊಳ್ಳೋದು. ಸಿದ್ಧತೆ ಅಂತಂದಾಗ ಮಾತುಕತೆಗಳು ಇದ್ದೇ ಇರುತ್ತಲ್ಲ, ಅದು ಅದು ಆ ಲಕ್ಷಾಂತರ ಜನ ಇರುವಲ್ಲಿ ಆ ಮಾತುಕತೆ ಆಡ್ಕೊಂಡ್ರೆ ಸಾಕು, ದೊಡ್ಡ ಗಲಾಟೆ ಆದಷ್ಟು ಆಗಿಬಿಡುತ್ತಲ್ಲ, ಹಾಗೆ ಕೇಳ್ತಾ ಇತ್ತು ಎಲ್ಲ ಕಡೆಗೆ ಅಂತ. ಇವನು ಕರ್ಣ ಸಿದ್ಧನಾಗ್ತಾ ಇದ್ದ. ಬಿಳಿಯ ಪತಾಕೆಗಳು ಅವನ ಇದರಲ್ಲಿದ್ದು, ಧ್ವಜ ಪತಾಕೆ ಎರಡಿರ್ತು ಇರ್ತಿತ್ತು ರಥಗಳಿಗೆ. ಧ್ವಜ ಅಂದರೆ ಒಂದು ಮೇಲಿರುತ್ತಲ್ಲ ಅದು, ಪತಾಕೆಗಳು ಅಂದರೆ ಸಣ್ಣ ಸಣ್ಣ ಬಾವುಟಗಳು, ಅವೆಲ್ಲ ಕಡೆಗೂ ಇರ್ತಾ ಇದ್ವು. ಕೆಲವು ದೇವಸ್ಥಾನಗಳ ರಥೋತ್ಸವಗಳ ರಥಗಳನ್ನು ನೋಡಿದರೆ ಗೊತ್ತಾಗುತ್ತೆ, ತುಂಬ ಆ ಥರ ಇವಿರುತ್ತಲ್ಲ, ಆ ಥರದ್ದು ಬಿಳಿಯ ಬಣ್ಣದ ಪತಾಕೆಗಳು ಅವನು ಅವನಲ್ಲಿ ಇದ್ವು.
ಹೌದು.
ಕೈಯಲ್ಲಿ ಅವನ ಧನಸ್ಸು ಇತ್ಯಾದಿಗಳು, ಹಲವು ಆಯುಧಗಳನ್ನು ತುಂಬಿಕೊಂಡು ಸಿದ್ಧವಾಗಿತ್ತು. ಅವನನ್ನು ನೋಡಿದರೆ ಕತ್ತಲೆಯನ್ನು ಕಳೆಯೋದಕ್ಕೆ ಬಂದ ಸೂರ್ಯನು ಅನ್ನೋ ಥರ ಬೆಳಗ್ತಾ ಇದ್ದ ಕರ್ಣ ಅಂತ. ಅಂದರೆ ಇನ್ನೂ ಸೂರ್ಯೋದಯ ಆಗದೇ ಇರೋದ್ರಿಂದ ಕತ್ತಲೆ ಇತ್ತಲ್ಲ, ಆದರೆ ಕರ್ಣ ಅವನ ಅಲಂಕಾರ, ಬಂಗಾರದ ಎಲ್ಲದಕ್ಕೂ ಬಂಗಾರವನ್ನು ಬಳಸ್ತಾ ಇದ್ರಲ್ಲಿ. ಅಂದರೆ ಒಂದು ಧನಸ್ಸು ಅಂದರೆ ಧನಸ್ಸಿಗೂ ಬಂಗಾರದ ಒಂದು ಎಳೆಗಳ ಅಲಂಕಾರಗಳೆಲ್ಲ ಇರ್ತಾ ಇತ್ತು. ಎಲ್ಲ ಸರಿ ಆ ಹೊಳಪು ಇತ್ತು ಅಲ್ಲಿ ಅಂತ. ಯಾರಿಗೂ ಕರ್ಣ ಆಗಿ ಸಿದ್ಧನಾಗಿ ಎಲ್ಲ ಉತ್ಸಾಹಗಳನ್ನು ಗಮನಿಸಿದಾಗ ಯಾರಿಗೂ Bheeshma Drona ಇಬ್ಬರಿಲ್ಲ ಅನ್ನೋ ಅನಿಸಿಕೆ ಹೋಗಿಬಿಡುತ್ತಂತೆ. ನ Bheeshma ವ್ಯಸನಂ ಕೇಚಿನ್ನಾಪಿ ದ್ರೋಣಸ್ಯ ಮಾರಿಷ ನಾನ್ಯೇಷಾಂ ಪುರುಷ ವ್ಯಾಘ್ರ ಮೇನಿರೇ ತವ ಕೌರವ ಅಂತ. ಯಾರೆಲ್ಲ ಹತರಾಗಿದ್ದಾರೋ ಸತ್ತಿದಾರೋ ಅವರು ಯಾರೋ ಇಲ್ಲ ಅನ್ನುವ ಒಂದು ಭಾವವೇ ಯಾರಲ್ಲೂ ಉಳ್ಕೊಳ್ಳಿಲ್ಲ ಅಂತ. ಕರ್ಣ ತನ್ನ ಸೇನೆಯನ್ನು ಹೊರ ಹೊರಡಿಸ್ತಾನೆ, ಶಂಖನಾದ ಮಾಡಿ ಹೊರಡಿಸ್ತಾನೆ. ಮಕರ ವ್ಯೂಹವನ್ನು ರಚಿಸಿರ್ತಾನೆ ಅವನು ಕರ್ಣ ಮೊದಲ ದಿನ. ಅದರ ಬಾಯಿಯ ಭಾಗದಲ್ಲಿ ಕರ್ಣ ನಿಂತಿರ್ತಾನೆ. ಅದರ ಕಣ್ಣಿನ ಭಾಗದಲ್ಲಿ ಶಕುನಿ ಮತ್ತು ಉಲೂಕ ಅಪ್ಪ ಮಗ ನಿಂತಿರ್ತಾರೆ. ಅದರ ತಲೆಯ ಭಾಗದಲ್ಲಿ ashwatthama ನಿಂತಿರ್ತಾನೆ. ಕುತ್ತಿಗೆಯ ಭಾಗದಲ್ಲಿ ಈಗ ಉಳಿದಿದ್ದ ಎಲ್ಲ ಧೃತರಾಷ್ಟ್ರನ ಮಕ್ಕಳು ನಿಂತಿರ್ತಾರೆ. ಅವರ ನಡುವಿನಲ್ಲಿ dhuryodhana ಇರ್ತಾನೆ. ಅದರ ಎಡಬ ಎಡಕಾಲಿನ ಎಡಗಾಲಿನ ಭಾಗದಲ್ಲಿ ಕೃತವರ್ಮ ನಿಂತಿರ್ತಾನೆ. ಅವನ ಜೊತೆಗೆ ನಾರಾಯಣ ಮತ್ತು ಗೋಪಾಲ ಆ ಸೈನ್ಯ ಇರುತ್ತೆ. ಅಂದರೆ ಯಾದವರ ಸೇನೆ ಏನು dhuryodhana ಕಡೆಗೆ ಬಂದಿರುತ್ತಲ್ಲ, ಅದು ಕೃತವರ್ಮನ ನೇತೃತ್ವದಲ್ಲಿ ಅಲ್ಲಿ ನಿಂತಿರುತ್ತೆ. ಬಲಭಾಗದ ಕಾಲಿನಲ್ಲಿ ಕೃಪರು ನಿಂತಿರ್ತಾರೆ. ಅವರ ಜೊತೆಗೆ ತ್ರಿಗರ್ತರು ಮತ್ತು ದಾಕ್ಷಿಣಾತ್ಯರು ಅಲ್ಲಿ ಇರ್ತಾರೆ. ಅಂದರೆ ದಾಕ್ಷಿಣಾತ್ಯರು ಕೆಲವು ಕೆಲವರು ಆ ಕಡೆಯಲ್ಲಿದ್ದರು, ಕೆಲವರು ಈ ಕಡೆ ಇದ್ರಲ್ಲ, ಆ ಕಡೆ ಇದ್ದ ದಾಕ್ಷಿಣಾತ್ಯರು ಅಲ್ಲಿ ನಿಂತಿರ್ತಾರೆ. ಅದರ ಹಿಂದಿನ ಕಾಲಿನ ಭಾಗದಲ್ಲಿ, ಹಿಂದಿನ ಎಡಗಾಲಿನ ಭಾಗದಲ್ಲಿ ಶಲ್ಯ ನಿಂತಿರ್ತಾನೆ ಮದ್ರದೇಶದ ಸೇನೆಯೊಂದಿಗೆ. ಹಿಂದಿನ ಬಲಭಾಗದ ಕಾಲಿನ ಜಾಗದಲ್ಲಿ ಸುಷೇಣ ನಿಂತಿರುತ್ತಾನೆ. ಅದರ ಬಾಲದ ಭಾಗದಲ್ಲಿ ಚಿತ್ರಸೇನ ಮತ್ತು ಚಿತ್ರ ಈ ಇಬ್ಬರು ಸಹೋದರರು ದೊಡ್ಡ ಸೈನ್ಯದೊಂದಿಗೆ ನಿಂತಿರ್ತಾರೆ. ಅವರ ಸೈನ್ಯ ಮುಂದೆ ಹೊರಡುತ್ತೆ. ಈಗ ಹೀಗೆ ನಿಂತಿರ್ತಾರೆ ಅಂದರೆ ಅದು ಹಾಗೆಯೇ ಮುಂದುವರಿಯುತ್ತೆ, ಅದು ವ್ಯತ್ಯಾಸ ಆಗಲ್ಲ. ಆ ವ್ಯೂಹಗಳು ಅಷ್ಟು ಚೆನ್ನಾಗಿರುತ್ತೆ. ಅಂದರೆ ಈಗ ಸೇನೆ ಆಕ್ರಮಣ ಮಾಡ್ತು ಅಂತಂದ ಕೂಡಲೇ ಅದು ವೇಗವಾಗಿ ಓಡೋಗೋದು ನೋಡ್ತೀವಲ್ಲ ನಾವು ದೃಶ್ಯಗಳಲ್ಲಿ, ಹಾಗಲ್ಲ ಇದು. ಹಾಗೆ ಒಂದು ಸೇನೆ ಹಾಗೆ ಮುಂದೆ ಹೋಗೋದೇ ಇಲ್ಲ. ಒಂದೇ ಅಳತೆಯಲ್ಲಿ ಅವ್ರ ಹೆಜ್ಜೆ ಇಟ್ಟಾಗ ಮಾತ್ರ ಯಾರ್ಯಾರೆಲ್ಲಿ ಇದ್ದಾರೋ ಅವರೇ ಮುಂದುವರಿಗೂ ಹೋಗೋದಕ್ಕೆ ಸಾಧ್ಯ ಆಗುತ್ತಲ್ವ. ಇಲ್ಲಿದ್ದರೆ ಬಾಲದ ಹತ್ತಿರ ಇದ್ದವನು ಎಲ್ಲೋ ಹೋಗ್ಬಿಟ್ಟಿರ್ತಾನೆ.
ಕರೆಕ್ಟ್.
ಹಾಗೆ ಅದು ತನ್ನ ಸಂಚಲನೆಯನ್ನು ಮಾಡುತ್ತೆ. ಅದು ಅಷ್ಟು ವ್ಯವಸ್ಥಿತವಾದ ಒಂದು ತರಬೇತಿ ಇರುತ್ತೆ ಅವರುಗಳಿಗೆ ಹೆಜ್ಜೆ ಇಡೋದಕ್ಕೆ. ಅದನ್ನು ನೋಡಿ ಕರ್ಣ ಸಿದ್ಧನಾಗಿ ಬಂದಿದ್ದನ್ನು ನೋಡಿ ಧರ್ಮರಾಜ ಹೇಳ್ತಾನೆ, ಅರ್ಜುನನ್ನು ನೋಡಿ ಹೇಳ್ತಾನೆ. ಧರ್ಮರಾಜನಿಗೆ ಯುಧಿಷ್ಠಿರ ಯುಧಿಷ್ಠಿರನಿಗೆ ನಮಗೆ ಗೊತ್ತಿದೆ ಮೊದಲಿಂದ ಇದು ದುರ್ಯೋಧನನಿಗೆ ಹೇಗೆ ಕರ್ಣ ತನ್ನನ್ನು ಗೆಲುವು ತಂದು ಕೊಡ್ತಾನೆ ಅಂತ ಇದೆಯೋ ಹಾಗೆ ದುರ್ಯ ಯುಧಿಷ್ಠಿರನಿಗೆ ಕರ್ಣನ ಬಗ್ಗೆ ಒಂದು ಭಯ ಇದ್ದೇ ಇದೆ ಮೊದಲಿನಿಂದಲೂ, ತಮ್ಮನ್ನು ಸೋಲಿಸಬಲ್ಲವ ಅಂತ. ಅಂದರೆ ಅದಕ್ಕೆ ಕಾರಣ ಬಹಳ ಮುಖ್ಯವಾದದ್ದು ಇದು ಅಂತ. ಯಾವುದು ಅಂತ ಕೇಳಿದರೆ, dhuryodhana Bheeshma Drona ರ ಬಗ್ಗೆ ಯಾವುದು ಹೇಳಿದ್ನೋ ಅದೇನೆ ಅಂತ. ಯುಧಿಷ್ಠಿರನಿಗೆ ಗೊತ್ತು Bheeshma ಮತ್ತು Drona ರು ತಮ್ಮನ್ನು ಸೋಲಿಸೋದಿಲ್ಲ ಅಂತ. ಯುದ್ಧ ಮಾಡ್ತಾರೆ, ಆದರೆ ಹಠ ಹಿಡಿದು ಪಾಂಡವರನ್ನು ಸೋಲಿಸಲೇಬೇಕು, ಎಲ್ಲ ರಾಜ್ಯವನ್ನು ದುರ್ಯೋಧನನಿಗೆ ಕೊಡಿಸಬೇಕು ಅಂತ ಅವರು ನೋಡೋಲ್ಲ ಅಂತ ಗೊತ್ತು. ಆದರೆ ಕರ್ಣ ಹಾಗೆ ಮಾಡೋಲ್ಲ ಅಂತಲೂ ಗೊತ್ತು. ಹಾಗಾಗಿ ಅಲ್ಲಿರುವ ಮೂರು ವೀರರಲ್ಲಿ ನಾ ಅಥವಾ ನಾಲ್ಕೈದು ಜನರಲ್ಲಿ ಕೃಪರು ಹಾಗೆ ಮಾಡೋದಿಲ್ಲ, ಶಲ್ಯ ಕೂಡ ಮಾಡೋದಿಲ್ಲ. ಹಾಗೆ ಅಂತ ನೋಡಿದಾಗ ಅಲ್ಲಿ ಉಳಿಯೋನು ಯಾರಾಗುತ್ತಾನೆ ಅಂತ ಅಂದರೆ ಕರ್ಣನೇ.
ಕರ್ಣ.
ಕರ್ಣ ವೀರ ಕೂಡ ಹೌದು. ಆ ಕಾರಣದಿಂದಾಗಿ ಯುಧಿಷ್ಠಿರನಿಗೆ ಯಾವಾಗಲೂ ಕರ್ಣನ ಮೇಲೆ ಒಂದು ಗಮನ ಇದ್ದೇ ಇದೆ. ಅಂಥ ಕರ್ಣ ಈಗ ಸೇನಾಧಿಪತಿಯಾದ. ಆದರೆ ಇದನ್ನು ನೋಡಿ ಅವನು ಹೇಳ್ತಾನೆ, ಯುಧಿಷ್ಠಿರ, ಆ ಸೇನೆಯನ್ನು ನೋಡು, ಕರ್ಣನ ಕರ್ಣನ ರಕ್ಷಣೆಯಲ್ಲಿ ಬರ್ತಾ ಇರೋದು, ಹೆಚ್ಚಿನ ವೀರರು ಸತ್ತಿದ್ದಾರೆ, ಹಾಗಾಗಿ ನನಗೆ ಇದು ಒಣಹುಲ್ಲಿನಂತೆ ಕಾಣಿಸ್ತಾ ಇದೆ ಅಷ್ಟೇನೆ ಅಂತ. ಅಂದರೆ ಈಗ ದವಸ ತೆಗೆದ ಮೇಲೆ ಉಳಿದಿರೋ ಹುಲ್ಲಿರತ್ತಲ್ಲ, ದವಸ ಧಾನ್ಯವನ್ನು ತೆಗೆದ ಮೇಲಿನ ಹುಲ್ಲಿರತ್ತಲ್ಲ, ಹಾಗೆ ಕಾಣ್ತಾ ಇದೆ ನನಗಿದೆ. ಫಲ್ಗುಶೇಷ ಮಹಾಬಾಹೋ ತೃಣೈಸ್ತುಲ್ಯ ಮತಾಮಮ ಅಂತ. ಅಂದರೆ ಸಾರಭೂತವಾದವರು ಯಾರೂ ಉಳ್ಕೊಂಡಿಲ್ಲ ಅನ್ನೋ ತರಹದ ಮಾತನ್ನೇ ಯುಧಿಷ್ಠಿರ ಆಡ್ತಾನೆ. ಅಂದರೆ ಕರ್ಣ ತಮ್ಮನ್ನು ಸೋಲಿಸ್ತಾನೆ ಅನ್ನೋದು ಮೊದಲಿಂದ ಇದ್ದರೂ ಕೂಡ, ಕರ್ಣನ ವಿಷಯದಲ್ಲಿ ಆ ಆತಂಕ ಇದ್ದರೂ ಕೂಡ, dhuryodhana ನ ಸೇನೆಯಲ್ಲಾದ ನಷ್ಟ ಅಂಥದ್ದಾಗಿತ್ತು. ಹಾಗಾಗಿ ಆ ಭಾವವನ್ನು ಅವನಿಗದು ಮೂಡಿಸುತ್ತೆ. ಆದರೆ ಇಲ್ಲಿ ಯಾರು ಅಂದರೆ ಒಬ್ಬನೇ ಒಬ್ಬ ಅಂತ ಹೇಳ್ತಾನೆ. ಏಕೋಹ್ಯತ್ರ ಮಹೇಶ್ವಾಸಃ, ಒಬ್ಬನೇ ಒಬ್ಬ ವೀರ ಅಲ್ಲಿ ನಮಗೆ ಕಾಣಿಸೋದು ಕರ್ಣ ಅಂತ. ಅವನು ಸಾಮಾನ್ಯನಲ್ಲ. ಸದೇವಾಸುರ ಗಂಧರ್ವೈ ಸಕಿನ್ನರ ಮಹೋರಗೈಹಿ ಚರಾಚರೈ ತ್ರಿಭಿರ್ಲೋಕೈಹಿ ಯೋಜಯ್ಯೋ ರಥಿನಾಂವರಃ. ಜಗತ್ತಿನಲ್ಲಿರುವ ದೇವತೆಗಳೋ, ಅಸುರರೋ, ಗಂಧರ್ವರೋ, ಕಿನ್ನರರೋ, ಸರ್ಪಗಳೋ ಅಥವಾ ಚರಾಚರಗಳಾದ ಜೀವಿಗಳೆಲ್ಲ ಇದಾರಲ್ಲ, ಎಲ್ಲರಿಂದಲೂ ಅವನು ಅಜೇಯ ಅಂತ, ಅಜಯ್ಯ ಅಂತ, ಅವನನ್ನು ಸೋಲಿಸೋದಕ್ಕಾಗೋದಿಲ್ಲ. ನೀನು ಇವತ್ತು ಅವನನ್ನು ಕೊಂದು ನಿಜವಾದ ಗೆಲುವನ್ನು ಪಡಿಬೇಕು ಅಂತ ಹೇಳ್ತಾನೆ. ತಮ್ಮತ್ವಾದ್ಯ ಮಹಾಬಾಹೋ ವಿಜಯಸ್ತವ ಫಾಲ್ಗುಣ. ಅವನನ್ನು ಗೆದ್ದರೆ ಮಾತ್ರ ವಿಜಯ ಅಂತ. ಅವನನ್ನು ಗೆಲ್ಲುವುದರ ಮೂಲಕ ಹನ್ನೆರಡು ವರ್ಷದಿಂದ ನನ್ನೊಳಗೆ ಚುಚ್ಚಿಕೊಂಡಂತಹ ಒಂದು ಶಲ್ಯ ಇದೆಯಲ್ಲ, ಶಲ್ಯ ಅಂದರೆ ಚುಚ್ಚಿಕೊಂಡಿರುವ ಮುಳ್ಳು ಇದೆಯಲ್ಲ, ಅದನ್ನು ಕಿತ್ತಾಕಬೇಕು ನೀನು ಅಂತ ಹೇಳ್ತಾನೆ ಯುಧಿಷ್ಠಿರ. ಉದ್ಧೃತಶ್ಚ ಭವೇಚ್ಛಲ್ಯೋ ಮಮ ದ್ವಾದಶ ವಾರ್ಷಿಕ ಅಂತ. ಈ ಮಾತಿಗೆ ಬಹಳ ಬೆಲೆ ಇದೆ. ದ್ಯೂತ ಆಯಿತು ಆಯಿತು ಜೂಜಾಟ ಆಯಿತು, ಆ ಎರಡು ದ್ಯೂತ ಆಯಿತು. ಒಂದರಲ್ಲಿ draupadi ಯ ವಸ್ತ್ರಾಪಹರಣದ ಪ್ರಯತ್ನದಂಥ ಇದು ನಡೀತು. ಅದೆಲ್ಲ ಆದಾಗಲೂ ಮತ್ತು ಮುಂದೆ ವನವಾಸದ ಹೊತ್ತಿನಲ್ಲೂ ಯುಧಿಷ್ಠಿರ ಈ ತರಹದ ಮಾತನಾಡಿದ್ದು ಕಡಿಮೆ, ಉಳಿದವರು ಆಡ್ತಾ ಇದ್ದರು.
ಕಡಿಮೆ. ಹೌದು,
ಅಂದರೆ ನಮಗೇನು ಅನ್ನಿಸ್ತಾ ಇತ್ತು ಅಂದರೆ, ಇವನಿಗೇನೋ ಅನ್ನೋ ಆಗಲೇ ಇಲ್ವಾ, ಅನ್ನಿಸ್ಲೇ ಇಲ್ವಾ, ಕಳೆದುಕೊಂಡಿದ್ದೀನಿ ಅಂತಲೂ ಅನ್ನಿಸ್ತಾ ಇಲ್ವಾ, ಅಥವಾ ಈ ಅವಮಾನಗಳು ನನ್ನ ಕಾಡ್ತಾ ಇಲ್ವಾ ಅಂತ ಅಂದರೆ, ಈಗ ಹೇಳ್ತಾನೆ ಒಳಗಡೆ ಮುಳ್ಳೊಂದು ಚುಚ್ಚಿಕೊಂಡು ಕೊರಿತಾ ಇದೆ, ಅದನ್ನು ಕಿತ್ತಾಕು ಇವತ್ತು ಅಂತ ಹೇಳ್ತಾನೆ.
ಅಲ್ಲಿ ಅವನು ಹೇಳಿಲ್ಲ ಆ್ಯಕ್ಚುಲಿ, ಅಂದರೆ ದ್ಯೂತ ಮಾತಾಡಿಲ್ಲ.
ಅಲ್ಲೇನೂ ಮಾತಾಡಿಲ್ಲ ಅವನು ಮಾತಾಡಿಲ್ಲ ಮುಂದೆ ವನವಾಸದಲ್ಲಿದ್ದಾಗ ಕೆಲವು ಋಷಿಗಳೇ ಬಂದಾಗ ನನಗೆ ಯಾಕೆ ಈ ಈ ಥರ ಕಷ್ಟ ಬಂತು ಅಂತೆಲ್ಲ ಹೇಳಿರೋದಿದೆ.
ಹ್ಞೂ
ಆದರೆ ಈಗ ಇವರುಗಳು ಹೇಳ್ತಾ ಇದ್ರಲ್ಲ, ಸಭೆ ದ್ಯೂತದ ಸಭೆಯಲ್ಲಿ ನಮಗೆ ಅವಮಾನ ಆಯಿತು, ನಾವಿದನ್ನು ಸಹಿಸೋಲ್ಲ ಅನ್ನೋ ಮಾತನ್ನು ಭೀ ಭೀಮಾದಿಗಳು ಪದೇ ಪದೇ ಹೇಳ್ತಾ ಇದ್ರಲ್ಲ, ಆ ಮಾತನ್ನು ಇವನು ಹೇಳಿಯೇ ಇಲ್ಲ. ಆದರೆ ಇವನಿಗೂ ಆ ನೋವು ಇದೆ, ಅದು ಕಾಡ್ತಾ ಇದೆ ಒಳಗಡೆ ಅನ್ನೋದು ಇಲ್ಲಿ ಸ್ಪಷ್ಟ ಆಗತ್ತೆ ಅಂತ. ಹಾಗಾಗಿಯೇ ಯುಧಿಷ್ಠಿರ ಈ ಯುದ್ಧದ ಗೆಲುವನ್ನು ಬಹಳ ಪ್ರಧಾನವಾದದ್ದು ಅಂತ ಅಂದುಕೊಂಡೇ ಇದ್ದಾನೆ. ಅದಕ್ಕೆ ಅವನ ಆರಂಭದಲ್ಲಿ ಹೋಗಿ ಅವರನ್ನೆಲ್ಲ ತಂತ್ರ ಹೂಡಿ ಮಾಡಿ ಬಂದಿದ್ನಲ್ಲ, ಅಲ್ಲಿ ಅದಕ್ಕೆ ಕಾರಣವನ್ನು ನಾವಿಲ್ಲಿ ಕಾಣುತ್ತೇವೆ. ಇದಕ್ಕೆ ಅವನ ಮಾತನ್ನು ಅಷ್ಟೇ ಹೇಳಿದವನು, ನೀನು ಸರಿಯಾದ ವ್ಯೂಹವನ್ನು ಇದಕ್ಕೆ ರಚಿಸು ಅಂತ ಅರ್ಜುನನಿಗೆ ಹೇಳ್ತಾನೆ. ನಾವು ಅಲ್ಲಿ ನೋಡಿದ್ವಿ, ಅಲ್ಲಿ ಯಾವಾಗಲೂ ಸೇನಾಪತಿಗಳು ವ್ಯೂಹ ರಚನೆ ಮಾಡ್ತಾಯಿದ್ರು dhuryodhana ನ ಪಕ್ಷದಲ್ಲಿ. ಈಚೆ ಕಡೆಯಲ್ಲಿ ಸ ವ್ಯೂಹ ರಚನೆ ಧೃಷ್ಟದ್ಯುಮ್ನ ಮಾಡಬೇಕು, ಆದರೆ ಸಾಧಾರಣ ಮಾಡ ಮಾಡಿದ್ದು arjuna ಆಗಿತ್ತು. ಮತ್ತು ಕೆಲವು ಸಲ ಯುಧಿಷ್ಠಿರನೇ ಯಾವ ಯಾವ ವ್ಯೂಹ ಅಂತ ಸಲಹೆ ಕೊಟ್ಟಿದ್ದ. ಹಾಗಾಗಿ ಇಲ್ಲಿ ಯುಧಿಷ್ಠಿರ, arjuna, ಧೃಷ್ಟದ್ಯುಮ್ನ ಮೂರು ಜನವೂ ವ್ಯೂಹ ರಚನೆ ಮಾಡಿಕೊಂಡು ಹೋಗಿದ್ದಾರೆ. ಇಲ್ಲಿ ಒಂದು ತರಹದ ಸಮೂಹವೇ ನಾಯ ಸಮೂಹದ ನಾಯಕತ್ವದ ಥರ ಇಲ್ಲಿ ಕಾಣಿಸುತ್ತೆ. ಈಗ ವ್ಯೂಹ ರಚಿಸುವಂಥ ಅರ್ಜುನನಿಗೆ ಹೇಳ್ತಾನೆ, ಧೃಷ್ಟದ್ಯುಮ್ನನಿಗಲ್ಲ. ಆ arjuna ಅರ್ಧಚಂದ್ರ ವ್ಯೂಹವನ್ನು ರಚಿಸ್ತಾನೆ. ಅದಕ್ಕೆ ಸರಿಯಾಗಿ ಅರ್ಧಚಂದ್ರ ವ್ಯೂಹವನ್ನು. ಅದರ ಅರ್ಧಚಂದ್ರ ಅಂದರೆ ಅರ್ಧಚಂದ್ರದ ಆಕೃತಿ ಇರುತ್ತೆ. ಅದರ ಎಡಭಾಗದಲ್ಲಿ ಅರ್ಧಚಂದ್ರ ಹೀಗಿರುತ್ತಲ್ಲ, ಅದರ ಎಡಭಾಗದ ತುದಿಯಲ್ಲಿ Bheeshma bheema ನಿಂತಿರ್ತಾನೆ, ಬಲಭಾಗದಲ್ಲಿ ಧೃಷ್ಟದ್ಯುಮ್ನ ನಿಂತಿರ್ತಾನೆ. ಹೀಗೆ ಅರ್ಧಚಂದ್ರ ಬಂದರೆ ಮುಂಭಾಗದ ಎರಡು ಕಡೆಯಲ್ಲಿ ಅವರು ಇರ್ತಾರೆ. ಅದರ ಮಧ್ಯಭಾಗದಲ್ಲಿ ಕೃಷ್ಣಾರ್ಜುನರು ನಿಂತಿರ್ತಾರೆ.
ಓಕೆ.
ಹಿ ಅವರ ಹಿಂಭಾಗದಲ್ಲಿ ನಕುಲ, ಸಹದೇವ, ಯುಧಿಷ್ಠಿರ ನಿಂತಿರ್ತಾರೆ. ಎಂದಿನಂತೆ ಯುಧಾಮನ್ಯು ಮತ್ತು ಉತ್ತಮೋಜಸ ಪಾಂಚಾಲದ ಇಬ್ಬರು ಯೋಧರು ಆ ಅರ್ಜುನನ ಚಕ್ರರಕ್ಷಕರಾಗಿರ್ತಾರೆ. ಅವನ ಆಚೆ ಈಚೆ ಇರ್ತಾರೆ ಅವರು. ಉಳಿದ ಎಲ್ಲ ರಾಜರುಗಳು ಬೇರೆ ಬೇರೆ ಕಡೆಗೆ ಇವನು ಎಲ್ಲಿ ಜೋಡಿಸಿರ್ತಾನೋ ಅಲ್ಲಿ ನಿಂತಿರ್ತಾರೆ. ತನ್ನ ಸೇನೆಯ ಉತ್ಸಾಹ, ಕರ್ಣ ಅದರ ನೇತೃತ್ವ ವಹಿಸಿ ವ್ಯೂಹ ನೇತೃತ್ವ ವಹಿಸಿ ವ್ಯೂಹ ರಚಿಸಿ ನಿಂತಿರೋದನ್ನು ನೋಡಿದ ದುರ್ಯೋಧನನಿಗೆ ಬೆಳಗ್ಗೆ ಕೂಡ ಪಾಂಡವರು ಸತ್ತರು ಅಂತಲೇ ಅನಿಸುತ್ತೆ. ನಿನ್ನೆ ರಾತ್ರಿ ಅನಿಸಿತ್ತು ನಾನು ಗೆದ್ದೆ ಅಂತ. ಈಗ ಕೂಡ ನಿಹತಾನ್ ಪಾಂಡವಾನ್ ಮೇನೆ ತವ ಪುತ್ರ ಸಹಾನ್ವಯ, ಅವನಿಗೆ ಮಾತ್ರ ಅಲ್ಲ ಅವನ ತಮ್ಮಂದರಿಗೂ ಅನ್ನಿಸ್ತು ಅಂತ, ಇಲ್ಲ ನಾವಿವತ್ತು ಗೆದ್ದೇ ಗೆಲ್ತೀವಿ, ಪಾಂಡವರ ಸಂಹಾರ ಆಗತ್ತೆ ಅಂತ. ಗೆದ್ದೇ ಗೆಲ್ತೀವಿ ಅನ್ನೋದಕ್ಕಿಂತಲೂ ಅವರ ಮನಸ್ಸಲ್ಲಿದ್ದು ಪಾಂಡವರ ಸಂಹಾರ ಆಗತ್ತೆ ಅಂತೆ. ಅಂತಿಮ ವಿಜಯ ಪಾಂಡವರ ಸಂಹಾರದಲ್ಲೇ. ಈ ಯುದ್ಧ ಗೆದ್ದು ಪಾಂಡವರು ಉಳ್ಕೊಂಡ್ರೆ ಮತ್ತೆ ಯುದ್ಧ ಆಗ್ಬೋದು, ಮತ್ತೇನೋ ಆಗ್ಬೋದು ಅನ್ನೋದು ಅವ್ರಿಗೆ ಇದ್ದೇ ಇರುತ್ತಲ್ಲ. ಕರ್ಣ ಇವರೆಲ್ಲರನ್ನೂ ಕೊಲ್ತಾನೆ ಅಂತ. ಆದರೆ ಅದೇ ತರಹ ಯುಧಿಷ್ಠಿರನಿಗೆ ಮಾತ್ರ ಬಹಳ ನಂಬಿಕೆ ಇತ್ತಂತೆ. ಧಾರ್ತರಾಷ್ಟ್ರಾನ್ ಹತಾನ್ಮೇನೆ ಸಕರ್ಣಾನ್ವೈ ಜನಾಧಿಪ. ಕರ್ಣ ಮತ್ತು ಇವರು ಸಾಯೋದು ನಿಶ್ಚಿತ ಅಂತ ಯುಧಿಷ್ಠಿರನಿಗೆ ಅನಿಸ್ತಂತೆ. ಅಂದರೆ ಹದಿನಾರನೇ ದಿನದ ಬೆಳಗು ಎರಡೂ ಕಡೆಯಲ್ಲೂ ಮತ್ತೆ ಸಮಾನ ಉತ್ಸಾಹ ಮತ್ತು ಸಮಾನ ಭರವಸೆಯೇ ಇತ್ತು. ಒಂದೇ ಸಲ ಎಲ್ಲ ಕಡೆಗೂ ಶಂಖ, ಭೇರಿ, ಪಣವ, ಆನಕ, ಗೋಮುಖ ಮೊದಲಾದ ರಣವಾದ್ಯಗಳು ಮೊಳಗುತ್ತವೆ. ಸಿಂಹನಾದಗಳಾಗತ್ತೆ, ಕುದುರೆಗಳ ಕೂಗು, ಹೇಷಾರವ, ಆನೆಗಳ ಘೀಂಕಾರ ಎಲ್ಲವೂ, ಆಮೇಲೆ ರಥಗಳು ಮುಂದೆ ಹೋಗ್ತಾ ಇದ್ದ ಶಬ್ದ ಎಲ್ಲವೂ ಸೇರಿ ಒಂದೇ ಸಲ ದೊಡ್ಡ ಶಬ್ದಜಾಲವೇ ಆಗಿಬಿಡತ್ತೆ. ಒಂದು ಭಯಂಕರ ಯುದ್ಧ ಆರಂಭ ಆಗಿಬಿಡತ್ತೆ ಆ ಎರಡೂ ಸೇನೆಯಲ್ಲೂ. ಅಂದರೆ ಬಹಳ ಮುಖ್ಯವಾಗಿ ಗಮನಿಸಬೇಕಾದದ್ದು, ದುರ್ಯೋಧನ ಪಕ್ಷದವರು ನಿನ್ನೆ ಏನು ಸಂಪೂರ್ಣ ನಿರಾಶೆಗೊಳಗಾಗಿದ್ದರು, ಅದು ಇರೋದೇ ಇಲ್ಲ. ಎರಡೂ ಕಡೆಯ ಅಷ್ಟೂ ಜನ ಅತ್ಯಂತ ಉತ್ಸಾಹದಿಂದ ಯುದ್ಧ ಆರಂಭ ಮಾಡ್ತಾರೆ. ಮತ್ತೊಂದು ಭೀಕರತೆಗೆ ಹದಿನಾರನೇ ದಿನದ ಬೆಳಗ್ಗೆ ಸಾಕ್ಷಿಯಾಗಿ ಬಿಡುತ್ತೆ. ಒಬ್ಬರನ್ನೊಬ್ಬರು ಸಂಹರಿಸೋದು ಎಲ್ಲ ಯೋಧರು ಅಂತ ನೋಡ್ತಾ ನೋಡುತ್ತಲೇ ಯುದ್ಧ ಭೀಕರ ಆಗಿಬಿಡುತ್ತೆ. ಸಾವಧಾನವಾಗಿ ಮುಂದುವರಿಯೋದಿಲ್ಲ, ಭೀಕರವಾಗಿ ಬಿಡುತ್ತೆ. ಸಂಜಯ ಹೇಳ್ತಾನೆ, ಹೀಗೆ ಒಂದು ಸಾಮಾನ್ಯ ಯುದ್ಧ, ಸಾಮಾನ್ಯ ಅಂದರೆ ಸಾಮಾನ್ಯ ಸೈನಿಕರ ಯುದ್ಧ ಭೀಕರವಾಗ್ತಾ ಇದ್ದಂತೆ ಪ್ರಮುಖರ ಆಕ್ರಮಣ ಆರಂಭ ಆಗತ್ತೆ. ನಮ್ಮ ಮೇಲೆ ಮೊದಲು ಅವರು ಆಕ್ರಮಣ ಮಾಡಿದ್ರು ಅಂತ. ಯಾರು ಅಂದರೆ ಪಾಂಡವರು. ಭೀಮನ ನೇತೃತ್ವದಲ್ಲಿ ಪಾಂಡವರು, ಅವರ ಜೊತೆಗೆ ಧೃಷ್ಟದ್ಯುಮ್ನ, ಶಿಖಂಡಿ, draupadi ಯ ಐವರು ಮಕ್ಕಳು, ಸಾತ್ಯಕಿ, ಚೇಕಿತಾನ, ಇಷ್ಟು ಜನ. ಇವರ ಜೊತೆಗೆ ಸೈನ್ಯಗಳು, ಸೈನ್ಯ ಅಂದರೆ ಪ್ರಭದ್ರಕರು, ದ್ರವಿಡರು, ಪಾಂಡ್ಯರು, ಔಢ್ರರು, ಕೇರಳರು, ಈ ಎಲ್ಲ ಸೇನೆಗಳು ಸೇನೆಗೆ ಮುಂದುವರೆದವು ಅಂತ.
ಕೇರಳ ಅಂತ ಹೆಸರಿದೆ ಸರ್?
ಹಾಂ, ಕೇರಳನೇ, ಈಗಿನ ಕೇರಳವೇ ಅದು. ಪಾಂಡ್ಯ ಅಂತ ಅಂದರೆ ತಮಿಳುನಾಡಿನ ಭಾಗಗಳು.
ತಮಿಳ್ನಾಡು. ಹ್ಞೂ
ಈ ಔಡ್ರ ಇವರೆಲ್ಲ ಇಲ್ಲಿಯರು, ದ್ರವಿಡರು ಎಲ್ಲ ದಕ್ಷಿಣ ಭಾರತದ ಬೇರೆ ಬೇರೆ ಆಗಿದ್ದ ರಾಜ್ಯಗಳು. ಚೇದಿ, ಪಾಂಚಾಲ, ಕೇಕಯ, ಕರುಷ, ಕೋಸಲ, ಕಾಶಿ, ಮಾಗಧ ಈ ಸೇನೆ ಕೂಡ ಅವರಲ್ಲಿತ್ತು. ಅವು ಅವರುಗಳು ಕೂಡ ಮುನ್ನುಗ್ಗಿದರು ಅಂತ. ಅಂದರೆ ಹದಿನಾರನೇ ದಿನ ಬಂದಾಗಲೂ ಇಷ್ಟು ಸೇನೆಗಳು ಇನ್ನೂ ಅಸ್ತಿತ್ವದಲ್ಲಿದ್ವು ಅಂತ. ಎಷ್ಟು ಸಂಹಾರಗಳಾದಾಗ ಯಾವುದೋ ಒಂದು ಸೇನೆ ಪೂರ್ಣ ಹೋಗೇ ಬಿಟ್ಟಿಲ್ಲ ಅಂತ. ಈ ಯುದ್ಧದಲ್ಲಿ ಒಂದು ವಿಶೇಷ ಏನು ಅಂದರೆ, bheema ಗಜಾರೋಹಿಯಾಗಿ ಯುದ್ಧಕ್ಕೆ ಬರ್ತಾನೆ, ಆನೆಯ ಮೇಲೇರಿ.
ಓಕೆ ಓಕೆ
ಒಂದು ಬಹಳ ಅತ್ಯಂತ ಬಲಿಷ್ಠವಾದ ಒಂದು ಆನೆಯನ್ನು ಏರಿ ಅವನು dhuryodhana ನ ಸೇನೆಯ ಗಜಸೇನೆಯ ಮೇಲೆ ಆಕ್ರಮಣ ಮಾಡ್ತಾನೆ. ಅಂದರೆ ಎರಡು ಗಜಸೇನೆಗಳ ನಡುವೆ ಒಂದು ದೊಡ್ಡ ಯುದ್ಧ ನಡೆಯುತ್ತೆ. bheema ಆನೆಯ ಮೇಲೆ ಬರ್ತಾ ಇರೋದನ್ನು ಕ್ಷೇಮಧೂರ್ತಿ ಅನ್ನುವ ರಾಜ, ಗಜಾರೋಹಿಯಾದ ರಾಜ, ಅವನು ಗಜಸೇನೆಯ ನೇತೃತ್ವ ವಹಿಸುವವನು ಮತ್ತು ಗಜ ಯುದ್ಧದಲ್ಲಿ ಬಹಳ ಪ್ರವೀಣನಾದವನು. ಕ್ಷೇಮಧೂರ್ತಿ ಅವನನ್ನು ಯುದ್ಧಕ್ಕೆ, ತನ್ನೊಡನೆ ದ್ವಂದ್ವ ಯುದ್ಧಕ್ಕೆ ಆಮಂತ್ರಿಸಿ ಅವನ ಕಡೆ ನುಗ್ ನುಗ್ಗುತ್ತಾನೆ. ಈ ನುಗ್ಗಿದಾಗ ಮೊದಲು ಎರಡೂ ಆನೆಗಳ ನಡುವೆ ಯುದ್ಧ ಆರಂಭ ಆಗತ್ತೆ. ಅವನ ಆನೆ ಮತ್ತು ಈ ಭೀಮನ ಆನೆ.
ಆನೆಗಳು ಯುದ್ಧ ಮಾಡ್ಬೇಕಾದ್ರೆ ಇವ್ರು ಸುಮ್ಮನೆ ಕೂತ್ಕೊಳ್ಳೋಕ್ಕಂತ ಆಗಲ್ವಲ್ಲ, ಇವರು ಮಾಡಲೇ.
ಏನ ಇವರು ಮಾಡಲೇಬೇಕು. ಇಬ್ಬರು ತಮ್ಮ ಧನಸ್ಸನ್ನು ಧನಸ್ಸನ್ನು ಹಿಡಿದು ಬಾಣ ಯುದ್ಧವನ್ನು ಆರಂಭಿಸ್ತಾರೆ. ಮೊದಲಿಗೆ ಒಬ್ಬರೊಬ್ಬರ ಮೇಲೆ ಚಿತ್ರವಿಚಿತ್ರವಾಗ ಬಾಣಗಳನ್ನು ಬಿಡ್ತಾ ಬಿಡ್ತಾ ಸುತ್ತ ಇದ್ದವರಿಗೆ ತಮ್ಮ ತಮ್ಮ ಪಕ್ಷದವರನ್ನು ಖುಷಿಪಡಿಸ್ತಾ ತೌಜನಾನ್ ಹರ್ಷಯಿತ್ವಾಚ ಸಿಂಹನಾದಾನ್ ಪ್ರಚಕ್ರತಃ, ಇಬ್ಬರೂ ಸಿಂಹಗರ್ಜನೆ ಮಾಡ್ತಾ ಯುದ್ಧ ಮಾಡ್ತಾರೆ. ಇಬ್ಬರು ಒಬ್ಬರೊಬ್ಬರ ಧನಸ್ಸನ್ನು ತುಂಡರಿಸ್ತಾರೆ. ಆಮೇಲೆ ಶಕ್ತಿ ಆಯುಧ, ತೋಮರ ಅವುಗಳ ಮಳೆನೇ ಸುರಿಸಿ ಯುದ್ಧ ಮಾಡ್ತಾರೆ. ಒಂದು ಹಂತದಲ್ಲಿ ಕ್ಷೇಮಧೂರ್ತಿ ತೋಮರದಿಂದ ಅವನ ಎದೆಗೆ ಹೊಡಿತಾನೆ ಭೀಮನಿಗೆ. ಅದೇ ಕ್ಷಣದಲ್ಲಿ ಆರು ಬಾಣಗಳಿಂದ ಅವನನ್ನು ಗಾಯಗೊಳಿಸ್ತಾನೆ. ಆರು ಬಾಣಗಳಿಂದಲ್ಲ, ಆರು ತೋಮರಗಳಿಂದಲೇ.
ಓಕೆ.
ಅದಕ್ಕೆ ಪ್ರತಿಯಾಗಿ bheema ಕೂಡ ಕ್ಷೇಮಧೂರ್ತಿಯ ಮೇಲೆ ತೋಮರದ ಪ್ರಯೋಗ ಮಾಡ್ತಾನೆ. ಅದನ್ನು ಅವನು ಬಾಣದಿಂದ ತುಂಡರಿಸ್ತಾನೆ. ಹೀಗೆ ಯುದ್ಧ ಮುಂದುವರಿಯತ್ತೆ. ಕುಲೂತ ಅಂತ ಅಲ್ಲಿಯ ಅಧಿಪತಿ ಅವನು ಕ್ಷೇಮಧೂರ್ತಿ.
ಓಕೆ.
ಕುಲೂತ ಅಂದರೆ ಈ ಕುಲು ಮನಾಲಿ ಅಂತ ಹೇಳ್ತೀವಲ್ಲ, ಆ ಕುಲು ಪ್ರದೇಶ.
ಹಾಂ ಹೌದು. ಓ ಹೌದಾ, ಕುಲೂದ ಅಂದರೆ ಕುಲು ಪ್ರದೇಶದವನು ಅಂತ. ಓಕೆ.
ಅಲ್ಲ, ಕುಲೂತ ಅಂತ ಆಗ ಹೆಸರಿತ್ತು, ಈಗ ಕುಲು ಅಂತಷ್ಟೇ ಇದೆ.
ಓಹೋ, ಕುಲು ಆಗಿದೆ.
ಕ್ಷೇಮಧೂರ್ತಿ ಭೀಮನ ಆನೆಯನ್ನು ಸಂಹರಿಸ್ತಾನೆ. ಆದರೆ ಆ ಆ ಆನೆ ಸಂಹರಿಸ್ತಾನೆ ಅಂದರೆ ಆನೆಗೆ ಬೀಳುವಂತೆ ಅವನು ಹೊಡಿತಾನೆ. ಆದರೆ ಆನೆ ಬೀಳೋದಕ್ಕಿಂತ ಮೊದಲೇ ನೆಲಕ್ಕೆ ಹಾರಿದ ಭೀಮ ಹಾರತಲೇ ಗದೆಯಿಂದ ಅವನ ಆನೆಗೆ ಹೊಡಿತಾನೆ. ಅವನು ಬೀಳ್ತಾ ಇರುವಾಗ ಅವನು ಕ್ಷೇಮಧೂರ್ತಿ ಕೆಳಗಡೆ ಹಾರಿಕೊಂಡು ಅವನು ಕೂಡ ಆನೆ ಬೀಳ್ತಾ ಇರುವಾಗ ಹಾರಿಕೊಂಡು ಭೀಮನ ಜೊತೆಗೆ ನೆಲದಲ್ಲಿ ನಿಂತು ಯುದ್ಧಕ್ಕೆ ಅಂತ ಮುಂದುವರಿತಾನೆ. ಆದರೆ ಅವನು ಖಡ್ಗ ಹಿಡಿದು ಧಾವಿಸ್ತಾ ಇರ್ತಾನೆ. ಭೀಮ ಗದೆಯಿಂದ ಅವನನ್ನು ಸಂಹರಿಸ್ತಾನೆ. ಅವನ ಮ ದೊಡ್ಡ ಗಜಸೇನೆ ಅನ್ನೋದೇನಿದೆ ಅದು ಹಿಮ್ಮೆಟ್ಟಿ ಓಡತ್ತೆ. ಹಾಗಾಗಿ ಹದಿನಾರನೆಯ ದಿನ ಕರ್ಣ ಸೇನಾಧಿಪತ್ಯದ ಮೊದಲು ಮೊದಲ ಸಾವು ಅಂದರೆ ಮಹಾರಥನಾದ ಕ್ಷೇಮಧೂರ್ತಿಯದ್ದು, ಉಲೂಕಾಧಿಪತಿಯದ್ದು.
ಸೊ ಈ ಕ್ಷೇಮಧೂರ್ತಿನ ಹೆಸರು ಮೊದಲನೇ ಬಾರಿ ಕೇಳ್ತಾ ಇರೋದು.
ಹಾಂ, ಇನ್ನೊಂದು ಕಡೆಯಲ್ಲಿ ಕರ್ಣ ಪಾಂಡವ ಸೇನೆಯ ಮೇಲೆ ಆಕ್ರಮಣ ಮಾಡ್ತಾ ಇರ್ತಾನೆ. ಇದೆಲ್ಲವೂ ನಮ್ಗೆ ಗೊತ್ತಿದೆ, ಒಂದಾದ ಮೇಲೆ ಒಂದೇನೂ ಅಲ್ಲ, ಹೇಳುವಾಗ ಒಂದಾದ ಮೇಲೆ ಒಂದೇ ಹೇಳಬೇಕು.
ಕರೆಕ್ಟ್.
ಭೀಮಾ ಕ್ಷೇಮಧೂರ್ತಿ ಈ ಕಡೆ ಆಗ್ತಾಯಿದ್ರೆ ಇನ್ನೊಂದು ಕಡೆ ಕರ್ಣ ಅಂತ. ಕರ್ಣ ಪಾಂಡವರ ಗಜಸೇನೆಯ ಮೇಲೆ ಆಕ್ರಮಣ ಮಾಡಿರ್ತಾನೆ. ಹಲವು ಆನೆಗಳನ್ನು ವೀರರನ್ನು ಕೊಲ್ತಾ ಇರುವಾಗ ಅವನನ್ನು ಎದುರಿಸಿ ನಕುಲ ನಿಲ್ತಾನೆ. ನಕುಲ ಧಾವಿಸ್ತಾನೆ ಅವನ ಕಡೆಗೆ. ಆ ಕಡೆಯಲ್ಲಿ ಭೀಮ ಕ್ಷೇಮಧೂರ್ತಿಯನ್ನು ಸಂಹರಿಸಿದವನು ashwatthama ನ ಮೇಲೆ ಆಕ್ರಮಣ ಮಾಡುತ್ತಾನೆ. ಇನ್ನೊಂದು ಕಡೆಯಲ್ಲಿ ವಿಂದ ಮತ್ತು ಅನುವಿಂದ ಅಂತ ಇಬ್ಬರು ಸಹೋದರರು dhuryodhana ಪಕ್ಷದಲ್ಲಿರುವ ಮಹಾರಥರು, ಕೇಕಯದ ರಾಜಕುಮಾರರು ಸಾತ್ಯಕಿಯ ಜೊತೆಗೆ ಯುದ್ಧ ಮಾಡುತ್ತಾರೆ.
ಓಕೆ.
ಶ್ರುತಕರ್ಮನನ್ನು ಚಿತ್ರಸೇನ ಎದುರಿಸ್ತಾನೆ. ಪ್ರತಿವಿಂಧ್ಯನನ್ನು ಚಿತ್ರಕೇತು ಇಬ್ಬರು ಎದುರಿಸ್ತಾರೆ. dhuryodhana ಮತ್ತು ಯುಧಿಷ್ಠಿರರು ಯುದ್ಧ ಆರಂಭಿಸ್ತಾರೆ.
dhuryodhana ಮತ್ತು ಯುಧಿಷ್ಠಿರ.
ಯುಧಿಷ್ಠಿರ. ಇನ್ನೊಂದು ಕಡೆಯಲ್ಲಿ ಸಂಶಪ್ತಕರು ಮತ್ತೆ ಅವರು arjuna ನ ಜೊತೆಗೆ ಯುದ್ಧ ಆರಂಭ ಮಾಡ್ತಾರೆ. ದೃಷ್ಟದ್ಯುಮ್ನ ಮತ್ತು ಕೃಪರಿಗೆ ಯುದ್ಧ ನಡೆಯುತ್ತೆ. ಶಿಖಂಡಿ ಮತ್ತು ಕೃತವರ್ಮನಿಗೆ ಯುದ್ಧ ನಡೆಯುತ್ತೆ. ಇನ್ನೊಂದು ಕಡೆಯಲ್ಲಿ ಶ್ರುತಕೀರ್ತಿ ಶಲ್ಯನ ಜೊತೆಗೆ ಯುದ್ಧ ಮಾಡ್ತಾನೆ. ದುಶ್ಯಾಸನ ಮತ್ತು ಸಹದೇವರ ಯುದ್ಧ ನಡೆಯುತ್ತೆ. ಅಲ್ಲಿ ವಿಂದಾನುವಿಂದರು ಮತ್ತು ಸಾತ್ಯಕಿಗೆ ಯುದ್ಧ ಆರಂಭ ಆಗತ್ತೆ. ಬಹಳ ಘೋರವಾದ ಒಂದು ಯುದ್ಧವನ್ನೇ ಅವರಿಬ್ಬರು ಮಾಡ್ತಾರೆ ಸಾತ್ಯಕಿಯ ಜೊತೆಗೆ.
ಸೊ ಅಲ್ಲಿಗೆ ಒಂದು ಹದಿನಾರನೇ ದಿನದ ಯುದ್ಧ ಶುರು ಆಯಿತು ಮತ್ತು ಕ್ಷೇಮ ಧೂರ್ತಿ ಅನ್ನೋ ಒಬ್ಬ ರಾಜನನ್ನು bheema ಕೊಲ್ಲೋದ್ರ ಮೂಲಕ ಆ ಪಾಳೆಯದ ಒಂದು ವಿಕೆಟ್, ಅಂದರೆ ಒಂದು ಒಂದು ಆಳು ಬಿದ್ದಂಗೆ, ಅಂದರೆ ಒಬ್ಬ ರಾಜ ಸತ್ ಸತ್ವದ. ಸೊ ಬಟ್ ಬೇರೆ ಬೇರೆ ಅದೇ ಕ್ಷಣದಲ್ಲಿ ಭಾಳಷ್ಟು ಜ ಭಾಳಷ್ಟು ಯೋಧರ ಮಧ್ಯೆ ಯುದ್ಧ ನಡೀತಾ ಇದೆ. ಬಟ್ ಹದಿನಾರನೇ ದಿನದ ಯುದ್ಧ ಭಾಳ ಪ್ರಮುಖವಾದ ಯುದ್ಧ ಅಲ್ವ ಸರ್ ಇದು?
ಹಾಂ, ಹದಿನಾರು ದಿನ ಪ್ರಮುಖ ಅಂತ ಇಬ್ಬರು ಅಂದ್ಕೊಳ್ತಾರೆ, ಆದರೆ ಮುಕ್ತಾಯವಾಗುವಾಗ ಬಹಳ ಮುಖ್ಯವಾದದ್ದೇನೂ ಆಗಲ್ಲ.
ಆಗಲ್ಲ.
ಹ್ಞೂ
ಓಕೆ, ಶುರು ಮಾಡುವಾಗ ಯಾಕೆಂದರೆ ಮತ್ತು ಅದು ನಮಗೆ ನಾವು ಮೂರೇ ದಿನ ಉಳ್ಕೊಂಡಿರೋದ್ರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ, ಬಟ್ ಅವ್ರಿಗೇನು ಗೊತ್ತಿಲ್ವಲ್ಲ.
ಇಲ್ಲ, ಆದರೆ ಹದಿನಾರನೇ ದಿನದಲ್ಲಿ ಮತ್ತೆ ಇವರ ಕಡೆ ಗೆಲುವು ಹೆಚ್ಚಾಗತ್ತೆ. ಈ ಕ್ಷೇಮಧೂರ್ತಿ ಥರ ಹಲವರನ್ನು ಆ ಕಡೆ ಸಂಹರಿಸ್ತಾರೆ. ಹಾಗಾಗಿ
ಆಮೇಲೆ ಅವರು ಕೂಡ ಇದನ್ನು ಕ್ಲೈಮ್ಯಾಕ್ಸ್ ಅಂದ್ಕೊಳ್ಳೋ ಸಾಧ್ಯತೆ ಇದೆ ಕೌರವರು ಅಲ್ವಾ?
ಏನಿಲ್ಲ.
ಯಾಕೆಂದರೆ ಅವ್ರ ಹತ್ರ ಇರೋದು ಒಬ್ಬನೇ ಕರ್ಣ.
ಹಾಂ, ಕರ್ಣ.
ಸೊ ಅವನೇನಾದರೂ ಮಾಡಿಬಿಟ್ರೆ ಮುಗಿಯುತ್ತೆ ಅಂತ ಆ ದೃಷ್ಟಿಯಿಂದ.
ಹಾಂ, ಹೌದು ಹೌದು ಹೌದು.
ಹಾಂ,
ಮತ್ತು ಅವರು ಅವರಿಗೆ ಅವನಿಗೆ ಮಾಡಲೇಬೇಕಾಗಿದೆ, ಅವ್ರು ಎಳೆಯೋದಕ್ಕೆ ಬರೋಲ್ಲ. ಇವ್ರಿಗೆ ಆ ಸಮಸ್ಯೆ ಇಲ್ಲ ಈಗ. ಅಂದರೆ ಅವರು ಅವರು ಮುಂದೂಡುವಂತೆಯೇ ಇಲ್ಲ, ನಿಧಾನ ಯುದ್ಧ ಮಾಡ್ತೀನಿ ಅಂತಲೋ ಏನೋ ಅವರು ಹೊತ್ತು ಕಳೆಯುವಂತಿಲ್ಲ ಅವರಿಗೆ.
ಕರೆಕ್ಟ್,
ಹದಿನೆಂಟು ದಿನ ಅನ್ನೋದು ಆಮೇಲೆ ಗೊತ್ತಾಗಿದ್ದು, ಅವತ್ತೇನು ಗಡಿ ಇಲ್ಲ ಅದಕ್ಕೆ. ಆದರೆ ಅವರಿಗೆ ಇನ್ನೂ ಅದನ್ನು ದೀರ್ಘ ಮಾಡಿದಷ್ಟು ನಷ್ಟ ಅಂತ ಗೊತ್ತಿದೆ ಅವರಿಗೆ. ಹಾಗಾಗಿ ಅವರ ನಿರೀಕ್ಷೆ ಇವತ್ತು ಕರ್ಣ ಏನೋ ಮಾಡಲೇಬೇಕು ಅಂತ.
ಎಸ್. ಸೊ ಸ್ನೇಹಿತರೆ, ಹದಿನಾರನೇ ದಿನದ ಯುದ್ಧದ ಮುಂದಿನ ವಿಚಾರಗಳನ್ನ ಮುಂದಿನ ಭಾಗದಲ್ಲಿ ನೋಡೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೆ ಸ್ವಾಗತ. ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿದೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ Mahabharata ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.